ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ನಾವು ನಮ್ಮ ಭಾಷೆಯನ್ನು ಇಷ್ಟು ಪ್ರೀತಿಸುತ್ತಿರುವಾಗ ನಾವು ನಮ್ಮ ಭಾಷೆಯ ಮಹತ್ವವನ್ನು ನಾವು ತಿಳ್ಕೊಂಡಿರಬೇಕು. ಅಂಥವು ಕೆಲವು ಮಹತ್ವಗಳು. ಸೊ ಮೊದಲನೇದಾಗಿ, ಬೇರೆ ಭಾಷೆಯಲ್ಲಿ ಹುಟ್ಟಿದಂಥ ವಿನೋಬಾ ಭಾವೆಯವರು ಕನ್ನಡ ಭಾಷೆಯನ್ನು ಲಿಪಿಗಳ ರಾಣಿ ಎಂದು ಹೊಗಳುತ್ತಾರೆ. ಹಾಗೆ ಕನ್ನಡ ಭಾಷೆಯು ಪ್ರತಿಶತ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಒಂಬತ್ತು ಪರ್ಸೆಂಟಷ್ಟು ಪರಿಪೂರ್ಣವಾಗಿದೆ. ಅಂದರೆ ನಾವು ಏನು ಮಾತಾಡ್ತೀವೋ ಅದನ್ನು ಹಾಗೇ ಬರಿಬೋದು, ಬರೆದಿದ್ದನ್ನು ಹಾಗೇ ಹೇಳ್ಬೋದು. ಸೊ ಅಷ್ಟು ಪರಿಶುದ್ಧವಾಗಿದೆ ಕನ್ನಡ ಭಾಷೆ. ಕನ್ನಡ ಭಾಷೆಗೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ದೇಶದ ಭಾಷೆಗಳಲ್ಲಿ ಎರಡನೇ ಸ್ಥಾನ ನಮ್ಮ ಕನ್ನಡ ಭಾಷೆಗೆ ಇದೆ. ಮೊದಲನೇ ಸ್ಥಾನ ಹಿಂದಿಗಿದ್ದರೆ ಎರಡನೇ ಸ್ಥಾನ ಕನ್ನಡ ಭಾಷೆಗಿದೆ. ಕನ್ನಡ ಭಾಷೆ ಸ್ವಂತ ಲಿಪಿ, ಸ್ವಂತ ಸಂಖ್ಯೆ ಹಾಗೂ ವರ್ಣಮಾಲೆ ಹಾಗೂ ವ್ಯಾಕರಣವನ್ನು ಹೊಂದಿರುವ ಭಾಷೆಯಾಗಿದೆ. ವಿದೇಶಿಯರೊಬ್ಬರು ಕನ್ನಡದಲ್ಲಿ ಶಬ್ದಕೋಶವನ್ನು ರಚಿಸಿದ ಮೊದಲ ಭಾಷೆ ನಮ್ಮ ಕನ್ನಡ ಅಂತಲೇ ಹೇಳ್ಬೋದು. ಹಾಗೆ ಅವರು ಶಬ್ದಕೋಶ ಅಷ್ಟೇ ಅಲ್ಲ, ಕೆಲವೊಂದು ಕವನಗಳನ್ನ, ಕವಿತೆಗಳನ್ನ ಕೂಡ ಕನ್ನಡದಲ್ಲಿ ಬರೆದಿದ್ದಾರೆ. ಅವರೇ ಫರ್ಡಿನೆಂಡ್ kittel. ಕುಮುದೇಂದು ಎಂಬ ಜೈನ ಮುನಿ ಒಂದು ಗ್ರಂಥವನ್ನು ರಚಿಸ್ತಾರೆ. ಸೊ ಅದೇ ಸಿರಿಭುವಲಯ ಎಂಬ ಗ್ರಂಥ. ಈ ಗ್ರಂಥವನ್ನು ಕೇವಲ ಅಂಕೆಗಳಿಂದ ಮಾತ್ರ ಬರಿತಾ ಹೋಗ್ತಾರೆ. ಈ ಗ್ರಂಥ ನಮಗೆ ಅರ್ಥ ಆಗಬೇಕು ಅಂದರೆ ಕೇವಲ ಕನ್ನಡ ಅಕ್ಷರಗಳನ್ನು ಆ ಅಂಕೆಗಳಲ್ಲಿ ಹಾಕ್ತಾ ಹೋದರೆ ಆ ಗ್ರಂಥ ನಮಗೆ ಅರ್ಥ ಆಗುತ್ತೆ. ಸೊ ಇದು ಕನ್ನಡ ಭಾಷೆಯ ವಿ ವೈಶಿಷ್ಟ್ಯ ಅಂತಲೇ ಹೇಳ್ಬೋದು. ಕನ್ನಡ ಭಾಷೆ ಸುಮಾರು ಎರಡೂವರೆ ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಪ್ರಾಕೃತ, ತಮಿಳು ಶಾಸನಗಳಲ್ಲಿ ಕನ್ನಡದ ಅಕ್ಷರಗಳನ್ನು ಸೇರಿಸಲಾಗಿದೆ. ಸುಮಾರು ಕ್ರಿಸ್ತಶಕ ಒಂದರಿಂದ ಮೂರನೇ ಶತಮಾನಗಳ ನಡುವೆ ಬರುವಂಥ ತಮಿಳು ಶಾಸನಗಳಲ್ಲಿ ಕನ್ನಡದ ಪದಗಳು ಇರುವುದು ಗೊತ್ತಾಗಿದೆ. ಅವುಗಳಲ್ಲಿ ಕೆಲವೊಂದು ಕನ್ನಡ ಪದಗಳು ನಲಿಯೂರ, ಕಾವುಡಿ, ಪೋಸಿಲ್, ಒಪ್ಪನಪ್ಪ ವೀರನ್, ತಾಯ್ವೀರ್. ಸೊ ಹೀಗೆ ಹಲವು ಕನ್ನಡದ ಪದಗಳು ತಮಿಳು ಶಾಸನಗಳಲ್ಲಿ ಇದೆ. ಶ್ರೀ ವಿಜಯನು ರಚಿಸಿದ ಕವಿರಾಜ ಮಾರ್ಗ ಗ್ರಂಥದಲ್ಲಿ ಕನ್ನಡ ಕರ್ನಾಟಕವು ಗೋದಾವರಿಯಿಂದ ಕಾವೇರಿಯವರೆಗೂ ಹರಡಿತ್ತು ಎಂದು ತಿಳಿಸಿದ್ದಾನೆ.
ಮತ್ತು ಆಗಿನ ಕನ್ನಡದ ಜನರು ಯಾವ ರೀತಿ ಇದ್ದರು ಅಂತಲೂ ಕೂಡ ವರ್ಣಿಸಿದ್ದಾನೆ ತನ್ನ ಗ್ರಂಥದಲ್ಲಿ. ಕೆಲವು ಕನ್ನಡದ ಶಾಸನಗಳು ಮಹಾರಾಷ್ಟ್ರ, ತಮಿಳುನಾಡು ಹಾಗೂ ಆಂಧ್ರಗಳಲ್ಲೂ ಕೂಡ ಕಂಡುಬಂದಿದ್ದಾವೆ. ಕನ್ನಡ ಭಾಷೆಯು ಕೇಂದ್ರ ಸರ್ಕಾರದಿಂದ ಅಭಿಜಾತ ಭಾಷೆ ಅಥವಾ ಚೆನ್ನುಡಿ ಅಥವಾ ಶಾಸ್ತ್ರೀಯ ಭಾಷೆ ಎಂಬ ಸ್ಥಾನಮಾನವನ್ನು ಪಡೆದುಕೊಂಡಿದೆ. ಶತಮಾನಗಳ ಹಿಂದೆ ಕನ್ನಡ ಮಾತನಾಡುವವರ ಸಂಖ್ಯೆ ತುಂಬ ಜಾಸ್ತಿ ಇತ್ತು ಎಂದು ಇವುಗಳಿಂದ ತಿಳಿದು ಬರುತ್ತದೆ. ಕನ್ನಡ ಭಾಷೆಯಲ್ಲಿ ಇಪ್ಪತ್ತಕ್ಕೂ ಅಧಿಕ ಉಪಭಾಷೆಗಳು ಇದ್ದು, ಅವುಗಳೆಂದರೆ ಮಂಗಳೂರು ಕನ್ನಡ, ಹಾಲಕ್ಕಿ ಅಚ್ಚಗನ್ನಡ, ಬಾರ್ಕೂರು ಕನ್ನಡ, ಹವ್ಯಕ, ಮಲೆನಾಡು ಕನ್ನಡ, ನಾಡೋರ್, ಅರವು, ಬಣಕಲ್ ಕನ್ನಡ, ಹೀಗೆ ಅನೇಕ ಉಪಭಾಷೆಗಳು ಕನ್ನಡದಲ್ಲಿದ್ದು ನಮ್ಮ ಭಾಷೆ ನಮ್ಮ ಹೆಮ್ಮೆ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching.